ನಮಸ್ತೆ, Yoga with Yogish ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಇಂದಿನ ವಿಡಿಯೋ ಫಾರ್ವರ್ಡ್ ಬೆಂಡಿಂಗ್ ಬಗ್ಗೆ, ಅಂದರೆ ಹಸ್ತಪಾದಾಸನ ಅಥವಾ ಪಾದಹಸ್ತಾಸನ. ಅಂದರೆ ಫಾರ್ವರ್ಡ್ ಬೆಂಡಿಂಗ್ ತುಂಬ ಜನರಿಗೆ ಫಾರ್ವರ್ಡ್ ಬೆಂಡ್ ಫಾರ್ವರ್ಡ್ ಬೆಂಡಿಂಗಲ್ಲಿ ಸಮ ಸಮಸ್ಯೆ ಇರ್ತದೆ. ಕೆಲವರಿಗೆ ಬಾಡಿಯನ್ನು ಮುಂದೆ ಬಗ್ಗಿಸಿ ಕೈಯನ್ನು ಕಾಲಿನ ಪಾದಕ್ಕೆ ಟಚ್ ಮಾಡಲಿಕ್ಕೆ ಆಗೋದಿಲ್ಲ. ಕೆಲವರ ಬಾಡಿ ಇಷ್ಟೇ, ಕೆಲವರು ಹೀಗೆ ಇರ್ತಾರೆ, ಕೆಲವರ ಬಾಡಿ ಇಲ್ಲೇ ಇರ್ತದೆ. ಇದು ಕಾಲಿಗೆ ಟಚ್ ಮಾಡೋದು ಅವ್ರಿಗೆ ತುಂಬ ಕಷ್ಟ ಆಗ್ತದೆ. ಅಂದರೆ ಈ ಹಸ್ತಪಾದಾಸನಕ್ಕೋಸ್ಕರ ಈಸಿ ಆಗುವಂಥ, ಸುಲಭ ಆಗುವಂಥ ಒಂದು ಪ್ರಿಪರೇಷನ್, ಅದಕ್ಕೆ ಒಂದು ತಯಾರಿ ಆಸನ ನಾನಿವತ್ತು ಹೇಳ್ತೇನೆ ನಿಮಗೆ. ಈ ಪ್ರಿಪರೇಷನ್ ಆಸನವನ್ನು ನೀವು ದಿನ ಮಾಡೋದ್ರಿಂದ ಹದಿನೈದು ದಿನ ಅಥವಾ ಒಂದು ತಿಂಗಳೊಳಗೆ ನೀವು ಆರಾಮಾಗಿ ನಿಮ್ಮ ಕೈ ನಿಮ್ಮ ಪಾದಕ್ಕೆ ನೀವು ಟಚ್ ಮಾಡ್ಬೋದು. ಯಾಕಂದರೆ ಸಾಮಾನ್ಯ ಒಬ್ಬ ಮನುಷ್ಯನಿಗೆ ಇಷ್ಟಾದರೂ ಫ್ಲೆಕ್ಸಿಬಿಲಿಟಿ ಇರಬೇಕು. ಯಾಕಂದರೆ ನಿಮ್ಮ ಕೈ ನೀವು ಬಗ್ಗಿದಾಗ ನಿಮ್ಮ ಪಾದಕ್ಕೆ ಟಚ್ ಆಗುವಷ್ಟು ಫ್ಲೆಕ್ಸಿಬಿಲಿಟಿ ಆದರೂ ಸಾಮಾನ್ಯ ಒಂದು ಮನುಷ್ಯನಿಗೆ ಇರಬೇಕು. ನೋಡಿ, ಎಷ್ಟೋ ಜನರ ಸಮಸ್ಯೆ ಇಷ್ಟೇ ಬಗ್ತಾರೆ, ಕೆಲವರಿಗೆ ಇಲ್ಲಿಗೆ ಅಂದರೆ ಅವ್ರಿಗೆ ಟಚ್ ಮಾಡೋದು ತುಂಬ ಕಷ್ಟ ಆಗ್ತದೆ. ಕೆಲವರು ಕಾಲು ಬೆಂಡ್ ಮಾಡಿ ಹೀಗೆ ಟಚ್ ಮಾಡ್ತಾರೆ. ಬೆಂಡ್ ಮಾಡಿ ಟಚ್ ಮಾಡಬಾರ್ದು. ಕಾಲಿನ ಗಂಟು ಸೀದಾ ಇಟ್ಟು ನೋಡಿ, ಕೈ ಟಚ್ ಮಿನಿಮಮ್ ಎಷ್ಟಿಲ್ಲ ಏನಿಲ್ಲ ಅಂದರೂ ಕೈ ಪಾದಕ್ಕೆ ಟಚ್ ಆಗಬೇಕು. ಇಷ್ಟು ಫ್ಲೆಕ್ಸಿಬಿಲಿಟಿ ನಮಗೆ ಇರಬೇಕು. ನೋಡಿ, ಇದಕ್ಕೆ ಟಚ್ ಮಾಡಲಿಕ್ಕೆ ನಾವು ಏನು ಮಾಡೋದು? ಹಸ್ತಪಾದಾಸನ ಹೀಗೆ ಇಲ್ಲಿ ನೋಡಿ, ಹೀಗೆ ಶ್ವಾಸ ತಗೊಳ್ತಾ ಮೇಲೆ, ಶ್ವಾಸ ಬಿಡ್ತಾ ನಿಧಾನ ಕೆಳಗೆ. ಈಗ ಕೈ ಹಸ್ತ ಸೈಡಿಗೆ, ಇಲ್ಲಿ ನೋಡಿ, ಇದು ಹಸ್ತಪಾದಾಸನ. ನಮಗೆ ಈ ಟಚ್ ಮಾಡಲಿಕ್ಕೋಸ್ಕರ ನಾವು ಏನು ಮಾಡೋದು? ಟಚ್ ಆಗುವುದಿಲ್ಲ. ಅದಕ್ಕಾಗಿ ಪ್ರಿಪರೇಷನ್ ಆಸನ ಯಾವುದಂದ್ರೆ ನೋಡಿ, ವಾಪಸ್ ತೋರಿಸ್ತೇನೆ. ಕಾಲಲ್ಲಿ ಒಂದು ಫೀಟ್ ಗ್ಯಾಪ್ ಇಡಿ, ಶ್ವಾಸ ತಗೊಳ್ತಾ ಕೈ ಮೇಲೆ, ಶ್ವಾಸ ಬಿಡ್ತಾ ನಿಧಾನ ಕೆಳಗೆ. ನೋಡಿ, ಇದರಲ್ಲಿ ಏನು ಮಾಡೋದು? ಕೈಯನ್ನು ಕಾಲ ಹತ್ರ ತರುವುದಲ್ಲ, ಇಲ್ಲಿ ಮುಂದಿಡುವುದು. ಎರಡೂ ಕೈ ಹಸ್ತ ನೆಲಕ್ಕೆ ತಾಗಿ ಇರಬೇಕು, ಎರಡೂ ಕಾಲಿನ ಪಾದ ಮೇಲೆ ಎತ್ತಬಾರ್ದು, ನೆಲಕ್ಕೆ ತಾಗಿ ಇರಬೇಕು, ಕಾಲಿನ ಗಂಟು ಸೀದಾ ಇರಬೇಕು. ನೋಡಿ, ಈ ಪೊಸಿಷನ್ ಅಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿ. ಕಾಲು ಕಾಲಿನ ಪಾದ ನೆಲಕ್ಕೆ ತಾಗಿ ಇರಬೇಕು, ಕೈಯ ಹಸ್ತ ಮೇಲೆ ಎತ್ತಬಾರ್ದು, ನೆಲಕ್ಕೆ ತಾಗಿ ಇರಬೇಕು. ಈ ಪೊಸಿಷನ್ ಅಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿ. ನಂತರ ಕೈಯನ್ನು ನಿಧಾನ ಹತ್ತಿರ ತನ್ನಿ. ನೋಡಿ, ಕಾಲಿನ ಪಾದ ಮೇಲೆ ಬರಬಾರ್ದು. ಇವಾಗ ಹತ್ತಿರ ತಂದು ಸ್ವಲ್ಪ ಹೊತ್ತು ನಿಲ್ಲಿ. ಗಂಟು ಸೀದಾ, ಕಾಲಿನ ಗಂಟು ಮೊಣಕಾಲು ಸೀದಾ ಇರಬೇಕು.
ನಂತರ ಇದೇ ಕೈಯನ್ನು ಮತ್ತು ಸ್ವಲ್ಪ ಹತ್ತಿರ ತನ್ನಿ. ಈಗ ಸ್ವಲ್ಪ ನಿಲ್ಲಿ. ಈಗ ಸ್ವಲ್ಪ ನಿಮ್ಮ ಬಾಡಿ ವೈಬ್ರೇಷನ್ ಆಗ್ಬೋದು, ಕಾಲಿನ ಪಾದ ಮೇಲ್ ಬರುವಾಗ ಆಗ್ಬೋದು, ಆದರೆ ಮೇಲ್ ಬರಬಾರ್ದು. ಈಗ ಏನು ಮಾಡಿ ಗೊತ್ತುಂಟ, ನಿಧಾನ ಕೈಯನ್ನು ಹತ್ರ ಹತ್ರ ತಗೊಂಡೋಗಿ, ಸ್ವಲ್ಪ ಇಂದ ಹತ್ರ ಹತ್ರ ತಗೊಂಡೋಗಿ ಕಾಲು ಹತ್ರ ತಂದು ಹೀಗೆ ಇಟ್ಕೊಳ್ಳಿ ಸ್ವಲ್ಪ. ಅಂದರೆ ನಿಮ್ಗೆ ಆಗದೆ ಇದ್ರೆ ಕೈ ನಗಿಬೋದು, ಆಯಿತಾ? ಕೈ ನೆಗ್ಸ ಹತ್ರ ತರ್ಬೋದು. ಈಗ ನನಗೆ ಈಸಿ ಆಗ್ತದೆ, ನಾನು ನಿಮ್ಗೆ ಹೀಗೆ ತೋರಿಸ್ತೇನೆ, ಆಯಿತಾ? ನಂತರ ಮೇಲ್ ಬನ್ನಿ, ನಿಧಾನ ಶ್ವಾಸ ತಗೊಳ್ತಾ ಮೇಲೆ. ಈಗ ಮತ್ತೊಂದು ಸರಿ ಈ ಆಸನ ಮಾಡುವ. ವಾಪಸ್ ವಾಪಸ್ ಮುಂದೆ ಹೋಗಿ ವಾಪಸ್ ತೋರಿಸ್ತೇನೆ. ಇಲ್ಲಿ ನೋಡಿ, ಕೈ ಹಸ್ತ ನೆಲಕ್ಕೆ, ಕಾಲು ಪಾದ ನೆಲಕ್ಕೆ, ಹೀಗೆ ಹಿಡಿದಿಟ್ಕೊಳ್ಳಿ. ಮೂವತ್ತು ಸೆಕೆಂಡು ಒಂದು ನಿಮಿಷ ಹೀಗೆ ಈ ಈ ಪೊಸಿಷನಲ್ಲಿ ನಿಲ್ಲಿ. ಮತ್ತೆ ಕೈ ಸ್ವಲ್ಪ ಹತ್ರ ತನ್ನಿ, ಕಾಲಿನ ಪಾದ ನೆಲಕ್ಕೆ ತಾಗಿರಬೇಕು, ಕೈ ಹಸ್ತ ನೆಲಕ್ಕೆ, ಈ ಪೊಸಿಷನಲ್ಲಿ ಸ್ವಲ್ಪ ಹೊತ್ತು ನಿಲ್ಲಿ. ಮತ್ತೆ ಪುನಃ ವಾಪಸ್ ಹತ್ತಿರ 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 ತನ್ನಿ, ಹತ್ತಿರ ಹತ್ತಿರ ತನ್ನಿ, ಎಷ್ಟಾಗತ್ತೆ ಹಾಗೆ ತನ್ನಿ, ಹೀಗೆ ನಿಲ್ಲಿ. ಸ್ವಲ್ಪ ಮೇಲೆ ಹೋಗಿ, ನಿಧಾನ ಕೈ ಕೆಳಗೆ. ಈಗ ಮತ್ತೊಂದು ಸರಿ ನೋಡಿ, ವಾಪಸ್ ಈಗ ಕಾಲು ಹತ್ತಿರ ಇಟ್ಟು ಹಸ್ತಪದಾಸನ ಒಂದ್ಸರಿ ಮಾಡಿ ನೋಡಿ. ಶ್ವಾಸ ತಗೊಳ್ತಾ ಮೇಲೆ, ಶ್ವಾಸ ಬಿಡ್ತಾ ನಿಧಾನ ಕೆಳಗೆ ನೋಡಿ, ನಿಧಾನ ಹೋಗಿ. ಈಗ ಇಲ್ಲಿಟ್ಟು ಟಚ್ ಮಾಡ್ಬೋದು. ಯಾಕಂದರೆ ನೀವು ಇದೊಂದು ಎರಡು ಸರಿ ಮಾಡಿದರೂ ನಿಮ್ಮ ಕಾಲು ನಿಮ್ಮ ಕೈ ಇಷ್ಟ ಇಷ್ಟಿದ್ರೆ ಸ್ವಲ್ಪ ಕೆಳಗೆ ಹೋಗ್ತದೆ, ಇಷ್ಟಾದರೂ ಬರ್ತದೆ. ನಿಧಾನ ಹದಿನೈದು ದಿನ ತಿಂಗಳಲ್ಲಿ ನೀವು ಈ ಆಸನವನ್ನು ಆರಾಮ್ಸೆ ಮಾಡ್ಬೋದು. ಕೈಯನ್ನು ಕಾಲಿನ ಪಾದಕ್ಕೆ ಆರಾಮವಾಗಿ ಟಚ್ ಮಾಡ್ಬೋದು. ಡೈಲಿ ಅಭ್ಯಾಸ ಮಾಡಬೇಕು ನೀವು. ಶ್ವಾಸ ತಗೊಳ್ತಾ ಮೇಲೆ, ನಿಧಾನ ಕೆಳಗೆ. ಇದು ಹಸ್ತ ಪಾದಾಸನ ಅಥವಾ ಪಾದಹಸ್ತಾಸನ. ಈ ರೀತಿ ಪ್ರಿಪರೇಷನ್ ಆಸನವನ್ನು ಡೈಲಿ ಮಾಡೋದ್ರಿಂದ ಹದಿನೈದು ದಿನ ಅಥವಾ ತಿಂಗಳಲ್ಲಿಯೇ ನೀವು ಕೈಯನ್ನು ಕಾಲಿನ ಪಾದಕ್ಕೆ ಆರಾಮವಾಗಿ ಟಚ್ ಮಾಡ್ಬೋದು. ಸ್ನೇಹಿತರೆ, ಇದರಲ್ಲಿ ಕೆಲವೊಂದು ಸಜಾಗತ ಅಂದರೆ ಲಿಮಿಟೇಷನ್, ಯಾರು ಮಾಡಬಾರ್ದು ಅದನ್ನು ಸಹ ಸ್ವಲ್ಪ ತಿಳ್ಕೊಳ್ಳಿ. ಮೊದಲನೇದಾಗಿ ಗಂಭೀರವಾದ ಬೆನ್ನಿನ ಸಮಸ್ಯೆ ಇದ್ದರೆ ಈ ಆಸನ ಮಾಡಬಾರ್ದು. ಗಂಭೀರವಾದ ಬೆನ್ನಿನ ಸಮಸ್ಯೆ ಇದ್ದರೆ ಈ ಆಸನ ಮಾಡಬಾರ್ದು. ಎರಡನೇದಾಗಿ ಸೈಟಿಕಾ ಇದ್ದವರು ಈ ಆಸನ ಹೆಚ್ಚಾಗಿ ಅಭ್ಯಾಸ ಮಾಡಬಾರ್ದು. ಮೂರನೇದಾಗಿ ಸಿವಿಯರ್ ಹಾರ್ಟ್ ಪ್ರಾಬ್ಲಮ್ ಇದ್ದರೆ, ಕಾರ್ಡಿಯಕ್ ಪ್ರಾಬ್ಲಮ್ ಇದ್ದರೆ ಈ ಆಸನವನ್ನು ಮಾಡಬಾರ್ದು. ನಾಲ್ಕನೇದು ಹೈ ಬ್ಲಡ್ ಪ್ರೆಷರ್. ಅಂದರೆ ನೀವು ಸಾಧಾರಣ ಕಮ್ಮಿ ಪವರಿನ ಮಾತ್ರೆ ತಗೊಂಡು ಬಿ ಪಿ ಎಲ್ಲ ನಾರ್ಮಲ್ ಇದ್ದರೆ ಇದನ್ನು ಮಾಡ್ಬೋದು. ನೀವು ಹೈ ಪವರ್ ಮಾತ್ರೆ ತಗೊಳ್ತಿದ್ದೀರಾ, ಆದರೂ ಬಿ ಪಿ ಸ್ವಲ್ಪ ಕಂಟ್ರೋಲಲ್ಲಿ ಇರುವುದಿಲ್ಲ, ಆವಾಗ ನೀವು ಇವು ಈ ಆಸನ ಮಾಡಬಾರ್ದು. ಮತ್ತೊಂದು ಹೊಟ್ಟೆಯ ಹರ್ನಿಯ ಇದ್ದರೆ, ಹೊಟ್ಟೆಯ ಹರ್ನಿಯ ಇದ್ದರೆ ಯಾವುದಾದ್ರೂ ಯೋಗ ಶಿಕ್ಷಕರ ಹತ್ರ ಪರಾಮರ್ಶೆ ಮಾಡಿ ಈ ಆಸನ ಮಾಡಬೇಕು. ತಲೆಯಲ್ಲಿ ಏನಾದರೂ ಆಪರೇಷನ್ ಆಗಿ ಇದ್ದರೆ ಆವಾಗ ಈ ಆಸನ ಮಾಡಬ ಮಾಡಬಾರ್ದು.
ಮತ್ತು ಕಣ್ಣಿನ ಕ್ಯಾಟ್ರೇಕ್ ಆಪರೇಷನ್ ಆಗಿದ್ದರೆ, ಪೊರೆಯ ಆಪರೇಷನ್ ಆಗಿದ್ದರೆ ಹೆಚ್ಚು ಕಮ್ಮಿ ಒಂದು ಎರಡು ತಿಂಗಳು ಈ ಆಸನ ಮಾಡಬಾರ್ದು. ಕಣ್ಣಿನಲ್ಲಿ ಗ್ಲೂಕೋಮಾ ಸಮಸ್ಯೆ ಇದ್ದರೆ ಈ ಆಸನ ಮಾಡಬಾರ್ದು. ಇಷ್ಟೆಲ್ಲ ವಿಷಯ ಗಮನದಲ್ಲಿಟ್ಕೊಂಡು ನೀವು ಈ ಆಸನವನ್ನು ದಿನನಿತ್ಯ ಅಭ್ಯಾಸ ಮಾಡಿ. ಖಂಡಿತವಾಗಿ ಹದಿನೈದು ದಿನ ಅಥವಾ ಒಂದು ತಿಂಗಳಲ್ಲಿ ನಿಮ್ಮ ಕೈ ನಿಮ್ಮ ಪಾದಕ್ಕೆ ಟಚ್ ಆಗಿ ಆಗ್ತದೆ ನೀವು ದಿನ ಅಭ್ಯಾಸ ಮಾಡಿದರೆ. ಸ್ನೇಹಿತರೆ, ನಮ್ಮ ಚಾನಲನ್ನು ನೀವು ಇದುವರೆಗೆ ಸಬ್ಸ್ಕ್ರೈಬ್ ಮಾಡದೇ ಇದ್ದರೆ ಅವಶ್ಯವಾಗಿ ಸಬ್ಸ್ಕ್ರೈಬ್ ಮಾಡಿ. ಯಾಕಂದರೆ ಇದೇ ರೀತಿಯ ಇನ್ನೂ ಹೆಚ್ಚಿನ ಮಾಹಿತಿ ನಿಮಗೆ ಸಿಗ್ತಾ ಇರ್ತದೆ. ಬೇರೆ ಬೇರೆ ರೀತಿಯಲ್ಲಿ ನೀವು ಯೋಗದ ಬಗ್ಗೆ ನಿಮಗೆ ಮಾಹಿತಿ ಪಡೀಲಿಕ್ಕೆ ನಮ್ಮ ಚಾನಲನ್ನು ನೋಡ್ತಾ ಇರಿ ಹಾಗೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ತೆ.